ಬೀದರ್ ನಗರದ ನೂತನ ನಗರದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಾಖಲಾಗಿದ್ದ ಐವತ್ತ ಎರಡು ಮೊಬೈಲ್ ಕಳ್ಳತನ ಪ್ರಕರಣವನ್ನು ಪೊಲೀಸರು ಭೇದಿಸಿದ್ದು ಐವತ್ತ ಎರಡು ಮೊಬೈಲ್ಗಳನ್ನು ವಾರಸುದಾರಿಗೆ ಹಿಂದಿರುಗಿಸಿದ್ದಾರೆ ಬೀದರ್ ನಗರದ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಯಲ್ಲಿ ಹನ್ನೆರಡು ಲಕ್ಷ ಮೂಲದ ಐವತ್ತ ಎರಡು ವಿವಿಧ ಬ್ರ್ಯಾಂಡಿನ ಮೊಬೈಲ್ಗಳನ್ನು ಪತ್ತೆ ಹಚ್ಚಿದ್ದು ವಾರಸುದಾರಿಗೆ ಹಿಂತಿರುಗಿಸಿದ್ದಾರೆ ಮೊಬೈಲ್ ವಾರಸುದಾರಿಗೆ ಮೊಬೈಲ್ ಹಿಂತಿರುಗಿಸಿದ ಬಳಿಕ ಮಾತನಾಡಿಸಿದ ಎಸ್ಪಿ ಚೆನ್ನಬಸವಣ್ಣ ಲಂಗೋಟಿ ಇಲಾಸ್ಟಮ್ ಹಾಗೂ ಸಿಇಐಆರ್ ನಲ್ಲಿ ದೂರು ದಾಖಲಿಸಿದ್ರೆ ಕಳೆದು ಮೊಬೈಲ್ ಗಳತ್ತ ಪತ್ತೆ ಹಚ್ಚಲಾಗುತ್ತೆ ಹಾಗಾಗಿ ಯಾವುದೇ ಸಮಯದಲ್ಲಿ ಮೊಬೈಲ್ ಗಳು ಕಳೆದು ಹೋದ್ರೆ ತಕ್ಷಣ ಹತ್ತಿರದ ಠಾಣೆಯಲ್ಲಿ ದೂರು ನೀಡಿ ಎಂದು ಎಸ್ಪಿ ಸಲಹೆ ಕೊಟ್ಟಿದ್ದಾರೆ ಪೊಲೀಸ್ ಸ್ಟೇಷನ್ ಸಂತೋಷ್ ಅವರು ಮತ್ತೆ ಡಿಎಸ್ಪಿ ಶಿವಮೊಗ್ಗ ಅವರ ನೇತೃತ್ವದಲ್ಲಿ ಎಲ್ಲ ಕ್ರೈಮ್ ಸಿಬ್ಬಂದಿ ಮತ್ತೆ ಟೆಕ್ನಿಕಲ್ ಸ್ಟಾಫ್ ಏನಿದ್ದಾರೆ ಸಿಐಆರ್ ಪೋರ್ಟಲ್ ಏನು ಸಾರ್ವಜನಿಕರು ಅವ್ರ ಮೊಬೈಲ್ಗಳು ಕಳೆದ ಒಂದು ಸಂದರ್ಭದಲ್ಲಿ ಬಳಸ್ಕೊಳ್ಳಿಕ್ಕೆ ಈಗಾಗಲೇ ತಿಳಿಸಿತ್ತು ಅದರಲ್ಲಿ ಯಾರು ರಿಜಿಸ್ಟರ್ ಮಾಡಿದ್ದಾರೆ ಅದರಲ್ಲಿ ಟ್ರೇಸ್ ಆದಂತಹ ಮೊಬೈಲ್ ಫೋನ್ಗಳನ್ನು ಪತ್ತೆ ಮಾಡಿ ಮತ್ತೆ ಅವರಿಗೆ ಏನಂತಂದರೆ ಇವತ್ತು ಫಾರಸ್ಗಾರಿಗೆ ವಾಪಸ್ಸು ಕೊಡಿಸ್ತಾ ಇದ್ದೀವಿ ಇದು ಒಂದು ಏನಂದರೆ ಪೊಲೀಸ್ ಮತ್ತು ಸಮುದಾಯದ ಏನು ನಾವು ಒಂದು ಸಹಭಾಗಿತ್ವ ಅಂತ ಹೇಳ್ತೀವಿ ಅದರಲ್ಲಿ ಯಾಕೆ ಅಂದರೆ ಇವತ್ತು ಮೊಬೈಲ್ ಕಳೆದುಕೊಂಡಂಥವ್ರಿಗೆ ವಾಪಸ್ ಮೊಬೈಲ್ ಸಿಕ್ಕಾಗ ಸಹಜವಾಗಿ ಏನಂತಾರೆ ಒಂದು ಇಲಾಖೆಯ ಅವರ ಅಭಿಮಾನ ಪ್ರೀತಿಯೂ ಕೂಡ ಹೆಚ್ಚಾಗ್ತಿದೆ ಅವರು ಕಳುವಂಥ ವಸ್ತು ಸಮಯದಲ್ಲಿ ಸಿಕ್ಕಿದೆ ಅನ್ನೋದು ಮತ್ತು ಎರಡನೇದು ಏನಂದರೆ ಈ ಟೆಕ್ನಾಲಜಿ ಇಂತ ಎಲ್ಲರೂ ಕೂಡ ಏನಂತಾರೆ ಹುಡುಗರು ಕೂಡ ಬಳಸ್ಕೋಬೇಕು ಗೌರ್ಮೆಂಟ್ ಏನು ಈ ಸಿ ಐ ಆರ್ ಪೋರ್ಟಲ್ನ ಸ್ಟಾರ್ಟ್ ಮಾಡಿದ್ದಾರೆ ಅದನ್ನು ಕೂಡ ಏನಂದರೆ ಸಾರ್ವಜನಿಕರು ಈಗ ಅಂತ ಹೇಳಿ ಈ ಮೂಲಕ ನಾನು ಅವರಲ್ಲಿ ಕೂಡ ಮಾಡಬೇಕು ಸುಮಾರು ಎಷ್ಟು ಸರ್ ಇವರು ಒಟ್ಟು ಐವತ್ತೆರಡು ಮೊಬೈಲ್ಗಳನ್ನು ಪತ್ತೆ ಮಾಡಿ ಕೊಟ್ಟಿದ್ದಾರೆ ಇದರ ಉದ್ದೇಶನೇ ಅದೇ ಇದೆ ಸಿ ಐ ಆರ್ ಪೋರ್ಟಲ್ ಉದ್ದೇಶ ಏನಂದರೆ ನಾಳೆ ಯಾರಾದರೂ ಮೊಬೈಲ್ ಕಲ್ತನ ಮಾಡೋದಾಗ್ಲಿ ಅಥವಾ ಮೊಬೈಲ್ನವರು ತಗೊಂಡ್ರು ಕೂಡ ಅದು ಯೂಸ್ ಆಗೋಲ್ಲ ಬೆಳಕಿಗೆ ಉಪಯೋಗ ಏಕೆಂದ್ರೆ ಅದು ಟ್ರೇಸ್ ಆಗ್ತದೆ ಅನ್ನೋದು ಸೊ ಅದಕ್ಕೋಸ್ಕರ ಏನಂತಾರೆ ಕಳ್ಕೊಂಡವರು ಸಿ ಎ ಐರ್ ಪೋರ್ಟಲ್ನಲ್ಲಿ ಹೋಗಿ ಅದನ್ನು ಡಿಟೇಲ್ಸ್ ಎಂಟ್ರಿ ಮಾಡಬೇಕು ಅಷ್ಟು ಮಾಡಿಬಿಟ್ರೆ ಭಾಳ ಏನಂತಂದರೆ ನೈಂಟಿ ನೈನ್ ಪರ್ಸೆಂಟ್ ಏನಂತಂದರೆ ಕೆಲಸ ಮುಗಿದೋಗ್ತದೆ ಅವರು ಇನ್ನು ಒನ್ ಪರ್ಸೆಂಟ್ ಏನಂದರೆ ಅದು ಟ್ರ್ಯಾಕ್ ಆದ ತಕ್ಷಣ ಅವ್ರಿಗೆ ಹಿಂದಿರುಗಿಸಿ ಕೊಡುವಂಥದ್ದು ಇನ್ಮೇಲೆ ಮೇಲೆ ಮೊಬೈಲ್ ಆಗಲಿ ಮೊಬೈಲ್ ಕ ಯಾರೋ ತೊಗೊಂಡೋರಿಗೂ ಕೂಡ ಅದೇನೂ ಉಪಯೋಗ ಇಲ್ಲ ಇಲ್ಲಿ ಆಟಿಗೆ ಸಾಮಾನು ಆಗಿಬಿಡ್ತದೆ ಅದು ಅವರು ವಾಪಸ್ಸು ಕೊಡಲಿಲ್ಲ ಸೊ ಆ ಥರ ಏನಂತಂದರೆ ಸಿ ಎ ಆರ್ನ ಭಾಳ ಎಫೆಕ್ಟಿವ್ ಆಗಿ ಇವರೆಲ್ಲ ಬಳಸ್ಕೊಂಡಿದ್ದಾರೆ ಮತ್ತು ಜೊತೆಗೆ ನಮ್ಮ ಟೆಕ್ನಿಕಲ್ ಟೀಮೇಲೆ ಅದನ್ನು ಟ್ರೇಸ್ ಮಾಡಿ ಅವ್ರು ವಾಪಸ್ ಕೊಡ್ತೀವಿ ಭಾಳ ಸಮಾನೆ ಅವರಿಗೂ ಕೂಡ ನಾವು ಬಹುಮಾನ ಕೊಡ್ತೀವಿ